congress ನ ನಾಲ್ವರು ಸಚಿವರು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಿದ್ದಾರೆ ನೋಡೋಣ ಬನ್ನಿ.
ಕ್ಯಾಗ್ ರಿಪೋರ್ಟ್ ತಾವು ತೆಗೆದು ನೋಡಿ. ಅವ್ರ ಸರ್ಕಾರದ ಅವರು ಕ್ಯಾಗ್ ರಿಪೋರ್ಟ್ನಲ್ಲಿ ಕೇಂದ್ರ ಸರ್ಕಾರದ ಕಳೆದ ಹತ್ತು ವರ್ಷದ ಆಡಳಿತದಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ಮಾತನಾಡಿದ್ದಾರೆ. ಉದಾಹರಣೆಗೆ ಎರಡೇ ಕೊಡ್ತೀನಿ. ಒಂದು, ಮೊನ್ನೆ ತಾನು ಅಸೆಂಬ್ಲಿಯಲ್ಲಿ ಕೂಡ ಹೇಳ್ತಾ ಇದ್ದೆ, ಸುಮಾರು ಐದು ಲಕ್ಷ ಬೆನಿ ಏಳು ಲಕ್ಷ ಬೆನಿಫಿಷರಿಗೆ ಐದು ಲಕ್ಷ ರೂಪಾಯಿವರೆಗೆ ಒಂದೇ ಮೊಬೈಲ್ನಲ್ಲಿ ಸುಮಾರು ಮೂವತ್ತೈದು ಸಾವಿರ ಕೋಟಿ ಎಂಪಿನಾಗಿರ್ತಕ್ಕಂಥ ಹಗರಣ ಇದೆ. ಎಲ್ಲರಿಗಿಂತ ಹೆಚ್ಚಾಗಿ ಮೊನ್ನೆ ತಾನೇ ಎಲೆಕ್ಟ್ರಾಲ್ ಬಾಂಡ್ನಲ್ಲಿ ಸುಮಾರು ಎಂಟು ಸಾವಿರದ ಆರುನೂರು ಕೋಟಿ ಹಗರಣ ಏನಿದೆ, ಅಲ್ಲಿರ್ತಕ್ಕಂಥ ಕಂಪ್ನೀಸ್ಗಳು, ಬೇನಾಮಿ ಕಂಪ್ನಿಗಳು, ಯಾವ ಕಂಪ್ನಿ ಮೂರು ವರ್ಷ ರಿಜಿಸ್ಟರ್ ಆಗಿರ್ತಕ್ಕಂಥ ಕಂಪ್ನಿಗಳು, ಅವರು ಎಲ್ಲಿಂದ ಹಣ ಎಲ್ಲಿಗೆ ಕೊಟ್ಟಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಇಡೀ ದೇಶದ ಎದುರಿಗಿದೆ. ಇದ್ರ ಬಗ್ಗೆ ಇಡಿ ಯಾಕೆ ಕ್ರಮ ತಗೊಳ್ತಾ ಇರ್ತಕ್ಕಂಥದ್ದು ನಾನು ಎರಡು ವಿಚಾರ ಪ್ರಮುಖಗಳನ್ನ ಇಲ್ಲಿ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕ್ಯಾಗ್ ರಿಪೋರ್ಟ್ನ ಕೇಂದ್ರ ಸರ್ಕಾರದ ಕ್ಯಾಗ್ ರಿಪೋರ್ಟ್ ತಾವು ತೆಗೆದು ನೋಡಿ, ಅವ್ರ ಸರ್ಕಾರದ ಅವ್ರ.
ಒಂದು ಅತ್ಯಂತ ಪ್ರಮುಖವಾದಂಥ ವಿಷಯದ ಬಗ್ಗೆ ಇಲ್ಲಿ ನಾವು ಪ್ರಸ್ತಾಪ ಮಾಡಕ್ಕೆ ಬಂದಿದ್ದೇವೆ. ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ಅಧಿಕಾರದ ದುರುಪಯೋಗ ಮಾಡ್ತಾ ಇರುವಂಥದ್ದು ಇಡೀ ದೇಶಕ್ಕೆ ಅದು ಜಗಜ್ಜಾಹೀರಾಗಿರುವಂಥ ವಿಚಾರ. ಅದರಲ್ಲೂ ಕೂಡ ಸಂಸ್ಥೆಗಳನ್ನು ರಾಜಕೀಯ ಉದ್ದೇಶಗಳಿಂದ, ರಾಜಕೀಯ ಒಂದು ಲಾಭಕ್ಕೋಸ್ಕರ ಮತ್ತು ವಿರೋಧ ಪಕ್ಷಗಳನ್ನು ಮಟ್ಟ ಹಾಕ್ತಕ್ಕಂಥದ್ದಕ್ಕೆ ಮತ್ತು ಒಂದು ರೀತಿ ಭಯಭೀತಿ ಸೃಷ್ಟಿ ಮಾಡುವಂಥದ್ದಕ್ಕೆ, ಬ್ಲ್ಯಾಕ್ ಮೇಲ್ ಮಾಡುವಂಥದ್ದಕ್ಕೆ, ಹೆದರಿಸುವಂಥದ್ದಕ್ಕೆ ಎಲ್ಲವನ್ನು ಕೂಡ ಕೇಂದ್ರದ ಸಂಸ್ಥೆಗಳನ್ನು ಉಪಯೋಗ ಮಾಡ ಮಾಡ್ತಾ ಇರುವಂಥದ್ದು ಕೂಡ ಎಲ್ರಿಗೂ ಇಡೀ ದೇಶಕ್ಕೆ ಗೊತ್ತಿದೆ. ಮತ್ತು ಅನೇಕ ದೇಶದಲ್ಲಿ ಆಗ್ತಾ ಇರುವಂಥ ಕೇಸಸ್ ಏನು ಏನು ಇವತ್ತಿನ ದಿವಸ ನಡೀತಾ ಇದೆ ರಾಜಕಾರಣಿಗಳ ವಿರುದ್ಧ, ಅದು ಕೇಜ್ರಿವಾಲ್ ಅವರು ಇರ್ಬೋದು, ಸೊರೇನ್ ಅವರು ಇರ್ಬೋದು, ಅದೇ ರೀತಿಯಾಗಿ ಹಿಂದೆ ನಮ್ಮ ರಾಜ್ಯದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಇರ್ಬೋದು, ಚಿದಂಬರಂ ಮೇಲಿರ್ಬೋದು, ಈ ರೀತಿಯಾಗಿ ಯಾವ ರೀತಿಯಾಗಿ ಈ ಏಜೆನ್ಸೀಸ್ ಏನಿದೆ ಕೆಲಸ ಮಾಡ್ತಾ ಇದೆ, ಅದು ಕೇವಲ ವಿರೋಧ ಪಕ್ಷಗಳ ಮುಖಂಡರುಗಳ ಮೇಲೆ ಮತ್ತು ಅವರ ಒಂದು ಒಂದು ರೀತಿ ಒಂದು ಕಾನ್ಸ್ಪಿರಸಿ ಅಂತಲೇ ಹೇಳ್ಬೋದು. ಅದನ್ನು ಉಪಯೋಗಿಸ್ಕೊಂಡು ವಿರೋಧ ಪಕ್ಷಗಳನ್ನು ದುರ್ಬಲ ಮಾಡಬೇಕು, ಒಂದೇ ಒಂದು ಪಕ್ಷ ಈ ದೇಶದಲ್ಲಿ ಇರಬೇಕು ಅಂತ ಅವರ ಒಂದು ಪ್ರಯತ್ನ.
ಯಾವುದೇ ಹಗರಣ ಆಗಲಿ, ಯಾವುದೇ ರೀತಿ ಆಗಲಿ, ನಮ್ಮ ಸರ್ಕಾರ ನಿಷ್ಪಕ್ಷಪಾತವಾದ ತನಿಖೆ ಮಾಡ್ತೀವಿ. ಯಾರು ತಪ್ಪಿತಸ್ಥರು ಕಂಡ್ರೂ ಸಮೇತ ಅವ್ರ ಮೇಲೆ ಕ್ರಮ ತೆಗೆಯಲಿಕ್ಕೆ ಹಿಂಜರಿಯೋದಿಲ್ಲ. ಈಗ ನಮ್ಮ ನಾಗೇಂದ್ರ ಅವರು ನಮ್ಮ ಸಚಿವ ಸಹೋದ್ಯೋಗಿಗಳಾಗಿದ್ದರು.
ಯಾವಾಗ ಆರೋಪ ಬಂದ ಕೂಡಲೇ ಆರೋಪ ಬಂದ ಕೂಡಲೇ ಅವರು ಆರೋಪಿ ಆಗೋದಿಲ್ಲ. ಅದಕ್ಕೆ ಈಗ ತನಿಖೆ ನಡೀತಾ ಇದೆ. ಅವರು ಸ್ವಯಂ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿದ್ದಾರೆ. ಏನು ಉದ್ದೇಶ? ನಾನು ಮಂತ್ರಿಯಾಗಿ ಯಾವುದೇ ಈ ಒಂದು ತನಿಖೆಯಲ್ಲಿ ಅಡ್ಡ ಬರಬಾರ್ದು, ಹಸ್ತಕ್ಷೇಪ ಮಾಡುವ ಉದ್ದೇಶದಿಂದ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ತಮಗೆ ಗೊತ್ತಿದೆ, ಇದು ಬಂದ ಕೂಡಲೇ ನಾವು ಮುಖ್ಯಮಂತ್ರಿಯವರು ಎಸ್ I ಟಿಯನ್ನು ಸ್ಥಾಪನೆ ಮಾಡಿ ಇದಕ್ಕೆ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿ, ನಂತರ ಬ್ಯಾಂಕ್ಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೋಸ್ಕರವಾಗಿ ಬ್ಯಾಂಕ್ ಅವರ ಒಂದು ಕಂಪ್ಲೇಂಟ್ ಮೇಲೆ ಸಿ ಬಿ ಐ ಬಂದಿದೆ. ಸಿ ಬಿ ಐ ಬಂದ ಮೇಲೆ ಇ ಡಿ ಅವರು ಬಂದಿದ್ದಾರೆ. ಇದರಲ್ಲಿ ಎಸ್ I T ಅವರು ತನಿಖೆ ಮಾಡುವಾಗ ಅವರು ಅರೆಸ್ಟ್ ಮಾಡಬೇಕು ಅಥವಾ ಸಿ ಬಿ ಐ ಅರೆಸ್ಟ್ ಮಾಡಬೇಕು, ನಂತರ ಇ ಡಿ ಅವರು. ಈ ಸಿ ಬಿ ಐ ಸಮೇತ ಇಲ್ಲಿ ತನಕ ಯಾರನ್ನ ಅರೆಸ್ಟ್ ಮಾಡಬೇಕು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡಿಬಿಟ್ಟು ಯಾರಾದ್ರು ತಪ್ಪಿತಸ್ಥರು ಕಂಡ್ರೆ ಅವರು ಅರೆಸ್ಟ್ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನನ್ನ ಸಹೋದ್ಯೋಗಿಗಳ, ಇದು ರಾಜಕೀಯದ ದುರುದ್ದೇಶದ ಈ ಒಂದು ಬಿಜೆಪಿ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಹೇಳ್ಬೋದು. ತಾವು ನೋಡಿರ್ಬೋದು, ಇದೊಂದೇ ಇನ್ಸಿಡೆಂಟ್ ಅಲ್ಲ, ಸಾಕಷ್ಟು ಇದರಲ್ಲಿ ಸಿ ಬಿ ಐ ಮತ್ತು ಇ ಡಿಯನ್ನು ಮಿಸ್ಯೂಸ್ ಮಾಡಿದ್ದಾರೆ. ಇವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಇವರಿಗೆ. ಇವರಿಗೆ ಫಾಸಿಸ್ಟ್ ಇದರಲ್ಲೇ ನಂಬಿಕೆ ಹೆಚ್ಚು. ಸುಳ್ಳನ್ನ ನೂರು ಸತಿ ಹೇಳಿ ಅದಕ್ಕೆ ಪ್ರಚಾರ ಕೊಟ್ಟು ಸತ್ಯ ಅಂತ ಹೇಳುವಂಥ ಒಂದು ವಿಚಾರ ಮಾಡ್ತಾ ಇದೆ. ಇವತ್ತು ನಮ್ಮ ರಾಜ್ಯದ ಜನತೆ ಸಿದ್ದರಾಮಯ್ಯಜಿಯವರ ನಾಯಕತ್ವದ congress ಪಕ್ಷಕ್ಕೆ ಅತ್ಯಂತ ಬಹುಮತದಿಂದ ಅವ್ರನ್ನ ಆರಿಸಿ ನಮ್ಮ ಸರ್ಕಾರ ಬಂದಿದೆ. ಬಹುಶಃ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಅವರಿಗೆ ಸಹಿಸಲಿಕ್ಕಾಗ್ತಾ ಇಲ್ಲ. ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ನಾನೂರಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಎಂಬ ದೊಡ್ಡ ಘೋಷಣೆ ಹೇಳಿ ಇಡೀ ರಾಷ್ಟ್ರದಲ್ಲಿ ಎಲ್ಲ ಓಡಿಯಾಡಿ ಈಗ ಎಷ್ಟು ಬಂದಿದೆ ಅಂತ ಎಲ್ಲರಿಗೂ ಗೊತ್ತಿದೆ, ಇನ್ನೂರ ನಲವತ್ತು ಬಂದಿದೆ. ಬೇರೆ ಪಕ್ಷದವರ ಬೆಂಬಲ ತಕೊಂಡು ಇವತ್ತು ರಾಷ್ಟ್ರದಲ್ಲಿ ರಾಜ್ಯಭಾರ ಮಾಡ್ತಿದ್ದಾರೆ. ಬಹುಶಃ ಮೊನ್ನೆ ತಾನೇ ಒಂದು ಉಪಚುನಾವಣೆ ಆಯಿತು, ಲೋಕಸಭೆ ಬಿಡಿ, ಮುಂದೆ ರಾಜ್ಯಗಳಲ್ಲಿ ಹದಿಮೂರು ಉಪಚುನಾವಣೆಯಲ್ಲಿ ಹತ್ತರಲ್ಲಿ ನಮ್ಮ ಇಂಡಿಯಾ ಗಠಬಂಧ
ಹದಿನಾಲ್ಕರ ಹತ್ತು.
ಹದಿಮೂರು ಹದಿಮೂರರಲ್ಲಿ ಹತ್ತು ಬಂದಿದೆ, ಎರಡು ಮಾತ್ರ ಬಿಜೆಪಿ ಬಂದಿದೆ, ಇನ್ನೊಂದು ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ. ಬಹುಶಃ ಇದನ್ನೆಲ್ಲ ನೋಡಿ ಬೇರೆ ಯಾರಾದರೂ ಆಗಿದರೆ ನಮಗೆ ಜನ ತಿರಸ್ಕಾರ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಅದನ್ನು ತಪ್ಪುಗಳನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ ಮಾಡ್ತಾರೆ ಹೊರತು ಮತ್ತಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಚುನಾಯಿತ ಒಂದು ಸರ್ಕಾರಗಳನ್ನು ಯಾವ ರೀತಿಯಲ್ಲಿ ಬೀಳಿಸಬಹುದು, ಇದಕ್ಕೆ ಬಹುಶಃ ಇವತ್ತು ಸಂಸ್ಥೆಗಳನ್ನು ದುರುಪಯೋಗ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಯಾವುದೇ ಸಂಸ್ಥೆ ತಮಗೆ ಗೊತ್ತಿದೆ, ಇಡಿಗೆ ಅವರಾಗಿ ಅಫಿಷಿಯಲ್ ಸ್ಟೇಟ್ಮೆಂಟು ಇಲ್ಲಿ ತನಕ ನನಗೆ ಗೊತ್ತಿರೋ ಕೊಟ್ಟಿಲ್ಲ.